ಇವತ್ತು ನಿಜಕ್ಕೂ ನಾನು ನಿನ್ನೆ ರಾತ್ರಿ ಜಮೀಲ್ ಅವ್ರಿಗೆ ಫೋನ್ ಮಾಡಿ ಬರಲ್ಲ ಸಾರ್ ಅಂತ ಹೇಳಬೇಕು ಅನ್ನೋಷ್ಟರ ಮಟ್ಟಿಗೆ ಇವತ್ತು ನನ್ನ ಕಾರ್ಯಕ್ರಮ ಕ್ಯಾನ್ಸಲ್ ಆಗೋದಿತ್ತಿಲ್ಲ. ಯಾಕೆಂದರೆ ಕಳೆದ 15 ದಿವಸಗಳಿಂದ ಪ್ರತಿ ದಿವಸ 4 ಕಡೆ ಎಲೆಕ್ಷನ್ನಿನ ಐಕಾನ್ ಆಗಿ ಮತ ಹಾಕ್ರೋ ಮತ ಹಾಕ್ರೋ ಅಂತ ಜನರಿಗೆ ಹೇಳೋ ಕಾರ್ಯಕ್ರಮಕ್ಕೆ ನನ್ನನ್ನು ಸರ್ಕಾರ ನೇಮಿಸಿದೆ. ಯಾವ ಪಾರ್ಟಿ ಇಲ್ಲ ಅಂದರೆ ಐಕಾನ ಮತ ಹಾಕಿ ಅಂತ ಅಷ್ಟೆ. ಹಳ್ಳಹಳ್ಳಿಗಳಿಗೆ ಹೋಗಿ ಮತದಾನ ಕಡಿಮೆ ಆಗಿರತಕ್ಕಂಥ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ ಮತ ಹಾಕಿ ಅಂತ ಹೇಳುವಂಥ ಕಾರ್ಯಕ್ರಮ. ಆ ಕಾರ್ಯಕ್ರಮದಲ್ಲಿ ಸುಮಾರು ಒಂದು ವಾರದಲ್ಲಿ 32 ಕಾರ್ಯಕ್ರಮ. ಯೋಚನೆ ಮಾಡಿ, ಕುಮಾರಸ್ವಾಮಿ ದೇವೇಗೌಡರನ್ನು ಮೀರಿಸಿದ್ದೀನಿ ನಾನು. ಅಂಥ ಅನಿವಾರ್ಯತೆ ಐತಿ. ಇವತ್ತು ಕುಷ್ಟೀಲ್ ಕಾರ್ಯಕ್ರಮ ಇತ್ತು ನಂದು, ಬಿಟ್ಟು ಬರೋ ಹಾಗಿಲ್ಲ. ಆದರೆ ಇದು ರಮೇಶ್ ಅರವಿಂದ್, ನಾಗತಿಹಳ್ಳಿ ಜೋಗಿಯವರು ನನಗೆ ತುಂಬ ಸಂತೋಷ. ಮಹಾಬಲ ಮೂರ್ತಿ ಕೂಡ್ಲಿಕ್ಕಿರೋರು ನೋಡಿ, ಅವರ ಭವಿಷ್ಯವನ್ನು ನಾನು ಪ್ರತಿ ದಿವಸ ಪೇಪರಲ್ಲಿ ಓದ್ತಿರ್ತೀನಿ. ಯಾಕಂದ್ರೆ ಈ ಸದ್ಯದ ಜ್ಯೋತಿಷ್ಯಗಾರರಲ್ಲಿ ಭವಿಷ್ಯಕಾರರಲ್ಲಿ ಅವ್ರದ್ದು ಸ್ವಲ್ಪ ನನಗೆ ಹತ್ತಿರ ಇದೆ. ಹೀಗಾಗಿ ಅವರ ನನ್ನ ಮೆಚ್ಚಿನ ಜ್ಯೋತಿಷಿಗಳವರು. ನಮ್ಮ ಅಣ್ಣ ಕೂಡ ಜ್ಯೋತಿಷ, ಆತನ ಬಗ್ಗೆ ಕೂಡ ನಾನೊಂದು ಲೇಖನ ಬರೆದಿದ್ದೀನಿ ಹಿಂದಿನ ಪುಸ್ತಕಗಳಲ್ಲಿ. ಒಂದು ಅದ್ಭುತವಾದಂಥ ಸಮಾರಂಭ. ಇವತ್ತು ನಾನು ಬಿಟ್ಟಿದ್ರೆ ಮತ ಹಾಕ್ರಿ ಅಂತ ಹೇಳೋ ಒಂದೇ ಒಂದು ಕಾರಣಕ್ಕೆ ಇದನ್ನ ಬಿಟ್ಟಿದ್ರೆ ಈ ಮತಗಳನ್ನ ಕಳ್ಕೊತಿದ್ದೆ ನಾನು ಅಂತ ನನಗನ್ನಿಸ್ತದೆ. ಭಾಳ ಸಂತೋಷ, ಎಲ್ಲರೂ ಅದ್ಭುತವಾಗಿ ಮಾತಾಡೋರೆ. ಇಲ್ಲಿ ನನ್ನನ್ನು ಪ್ರತಿ ಈ ಲೇಖನಗಳಿಗೆ ಕಾರಣ ವಿಶ್ವೇಶ್ವರ ಭಟ್ರು. ಅವ್ರು ವಿಶ್ವವಾಣಿ ಓಪನ್ ಮಾಡಿದ್ರು, ಅದರಲ್ಲಿ ಬರೀ ಅಂದರು, ಬರದೆ. 30 30 ಆದಂಗೆಲ್ಲ ತಗೊಂಡು ತಗೊಂಡು ಪುಸ್ತಕ ಮಾಡಿದರು ಜಮೀಲ್ ಅವರು. ಹೀಗಾಗಿ 4 30ಗಳು ಅಂದರೆ 120 ಲೇಖನಗಳು, ಅದಲ್ಲದೆ ಮತ್ತೊಂದೆರಡು ಸೇರಿ ಒಟ್ಟು 10 ಪುಸ್ತಕಗಳಾಯ್ತು ನಂದು. ಬರೆಯುವಂಥ ಪರಿಸ್ಥಿತಿ ನಾನು ಇರಲಿಲ್ಲ. ನಾನು ಬರೀ ಭಾಷಣ ಮಾಡ್ತೆ, ಬರೆಯೋಕೆ ನನಗೆ ಬರಲ್ಲ ಅಂತಲೇ ನಾನು ಅಂದ್ಕೊಂಡಿದ್ದೆ. ಜಮೀಲ್ ಪ್ರಿಂಟ್ ಮಾಡದೇ ಇದ್ದರೆ, ವಿಶ್ವೇಶ್ವರ ಭಟ್ರು ವಿಶ್ವವಾಣಿಲಿ ನನಗೆ ಅಂಕಣ ಕೊಡದೇ ಇದ್ದರೆ ನಾನು ಬರೀತಿರಲಿಲ್ಲ. ಇವತ್ತಿಗೂ ನನಗೆ ಬರೆಯೋಕೆ ಬರಲ್ಲ. ಇವರೆಲ್ಲ ಬರೆದದ್ದನ್ನು ಓದ್ತಿದ್ದೆ ನಾನು. ಎಷ್ಟು ಹೊಂದಿಡಿದು ಕರೆಕ್ಟಾಗಿ ಬರೆದಿದ್ದಾರೆ. ನಾನು ಎಲ್ಲಿ ಬೇಕಲ್ಲಿ ಬಿಟ್ಟೀನಿ, ಎಲ್ಲಿ ಬೇಕಲ್ಲಿ ಫುಲ್ ಪಾಯಿಂಟ್ ಕೊಟ್ಟಿದ್ದೀನಿ. ತೋಚಿದ್ದು ಗೀಚಿದ್ದು ಅಂತ ನಮ್ಮ ಗುರುಗಳ ಪುಸ್ತಕ ಬೀಚಿ ಅವರು, ನಂದು ಹಾಗೇ ಇದೆ. ಎಲ್ಲೆಲ್ಲಿ ಏನು ತೋಚುತ್ತೋ ಅದನ್ನ ಬರಿತೀವಿ ನಾವು. ಭೈರಪ್ಪನವ್ರು ಮಾತ್ರ ಕರ್ನಾಟಕದಲ್ಲಿ ನಾನೇಕೆ ಬರೆಯುತ್ತೇನೆ ಅಂತ ಬರೆಯಬಲ್ಲಂಥ ಖ್ಯಾತಿ ಛಾತಿ ಉಳ್ಳವರು. ನಮಗೆಲ್ಲ ನಾವು ಹಾಗನ್ನಲ್ಲ, ಜನ ಕೇಳ್ತಾರೆ ನೀವೇಕೆ ಬರೆಯುತ್ತೀರಿ? ಎಷ್ಟೋ ಸಾರಿ ಕೇಳ್ತಿರ್ತಾರೆ, ನೀವೇಕೆ ಬರೀತೀರಿ ಸರ್? ಇಲ್ಲ, ಇದು ನಾವು ಹಾಕ್ಕೊಳ್ಬೇಕಾದಂಥ ಪ್ರಶ್ನೆ. ಹೀಗಾಗಿ ಒಂದು ಎಷ್ಟೋ ಸಾರಿ ನಾನು ಓದಿದಾಗ ನನಗೆ ನಗು ಬರ್ತಿರ್ತದೆ. ಅಂದರೆ ಹಾಸ್ಯಕ್ಕಲ್ಲ, ಏನು ಬರ್ದೀನಿ ನಾನು ಇದನ್ನು 5-5 6-6 ಮುದ್ರಣ ಕಂಡಿತು, ಜಮೀಲಿಗೆ ಬುದ್ಧಿ ಇಲ್ಲ, ಸುಮ್ಮನೆ ಪ್ರಿಂಟ್ ಹಾಕ್ತಿದ್ದಾರೆ ಅಂತ ಅನಿಸ್ತಿರ್ತದೆ. ಆದರೂ ನಾಗತಿಹಳ್ಳಿಯವರು, ರಮೇಶ್ ಅರವಿಂದ್ ಅವರು, ಅನೇಕ ಜನ ಇಲ್ಲಿ ನನ್ನ ಅಕ್ಕ ಸುಧಾ ಸರ್ನೋ ಬತ್ತಿದ್ದಾರೆ, ಅವರು ವಿಶ್ವವಾಣಿಲೇ ಓದಿ ನನಗೆ ಹೇಳ್ತಾರೆ. ಬದ್ರಿ ಅವರಿದ್ದಾರೆ ಅಲ್ಲಿಂದ, ನಾವು ಭಾಳ ಹಿರಿಯ ಲೇಖಕಿಯವರು ಸುಧಾ ಸರ್ನೋಬತ್ ಅಂತ, ಹಾಸ್ಯ ಲೇಖಕಿ ಕೂಡ.
ಅವರು ಪ್ರತಿ ವಾರ PDF ಓದಿ ನನಗೆ ಅಭಿಪ್ರಾಯ ತುಂಬ, ಅವ್ರ ಅಭಿಪ್ರಾಯದ ಒಂದು ಪುಸ್ತಕ ಮಾಡ್ಬೇಕು, ಅಷ್ಟು ಚೆನ್ನಾಗಿದೆ ಅವರ ಅಭಿಪ್ರಾಯಗಳು. ಅನೇಕ ಜನ ಬದರಿ ಅವರಿದ್ದಾರೆ, ಇನ್ನು ಅನೇಕ ಜನ ಸ್ನೇಹಿತರು ಕಾಣಿಸ್ತಾ ಇಲ್ಲ ನನಗೆ. ತುಂಬ ಪ್ರೋತ್ಸಾಹವನ್ನು ಕೊಟ್ಟು ನನ್ನಿಂದ ಬರೆಸ್ತಾ ಇದ್ದೀರಿ. ನಾನು ಹೇಳೋದೇನೂ ಇಲ್ಲ. ಮಾತಾಡ್ತಾ ಹೇಳಿದರು ಪುಸ್ತಕನ ನಮ್ಮ ಇವರು ಮುಟ್ಟಿ ನೋಡುವಂತೆ ಪ್ರಿಂಟ್ ಮಾಡ್ತೀನಿ ಅಂತ ಹೇಳಿದ್ರಂತವ್ರು. ಸದ್ಯ ಓದಿದ ಮೇಲೆ ಜನ ನಮ್ಮನ್ನು ಮುಟ್ಟಿ ನೋಡಬಾರ್ದು. ಮುಟ್ಟಿ ನೋಡುವಂಥ ಪುಸ್ತಕ ಕೈಗಿತ್ಕೊಂಡು ಆಮೇಲೆ ನಮ್ಮನ್ನ ಜನ ನಿಮ್ಮ ಮಗನೇ ಮುಟ್ಟಿ ನೋಡ್ತೀನಿ ಬಾ ನೀನು ಹೊರಗಡೆ. ಸೊ ಯಥಾ ಪ್ರಕಾರ ನಾನು ಊಹಿಸಿದಂತೆಯೇ ಇಬ್ಬರು ಚಿತ್ರರಂಗದವರು ಆದ್ದರಿಂದ ಈಶಪ್ಪ ಚಂದ್ರಣ್ಣ ಕಥೆಯ ಇದನ್ನೇ ಆರಿಸ್ಕೊಂಡಿದ್ದಾರೆ. ನನಗನ್ನಿಸಿದ್ದೆ ಹಾಗೆ. ನಾನು ಕೂಡ ಒಂದು ಸಿನಿಮಾ ಮಾಡಿದ್ದೀನಿ ಸರ್, ದಯವಿಟ್ಟು ನೋಡಬೇಡಿ. ಆ ಸಿನಿಮಾದ ಅನುಭವ ಹಲವಾರು TV ಚಾನೆಲ್ಗಳಿಗೆ ಕಾರ್ಯಕ್ರಮ ಕೊಟ್ಟ ಮೇಲೆ ನನಗನ್ನಿಸ್ತು, ನಾವು ಅದರಿಂದ ಕಲಿಯೋದಕ್ಕಿಂತ ಅದನ್ನು ತೆಗಿಯೋರಾಗಬೇಕು. ನಿರ್ಮಾಪಕನಿಗೆ ಅದ್ಭುತವಾದಂಥ ಚಿತ್ರಕಥೆಗಳು ಗೊತ್ತಿರ್ತವೆ, ಅಂದರೆ ಜೀವನದ್ದೇ ಅವನದೇ ಒಂದು ಚಿತ್ರಕಥೆ ತೆಗೆದ್ರೂ ಕೂಡ ಅದ್ಭುತ ಸಿನಿಮಾ ಆಗಿ ಓಡ್ತಿರ್ತದೆ. ಅದಕ್ಕೆ ಆ ಹಿನ್ನೆಲೆಯಲ್ಲಿ ನಮ್ಮ ಕಡೆ ಸಿನಿಮಾ ಹುಚ್ಚು ಭಾಳ, ಅದನ್ನು ಹಿಡ್ಕೊಂಡು ಬರೆದಂಥ ಲೇಖನವನ್ನೇ ಇಬ್ಬರು ಆಧರಿಸಿ ಅದರ ಬಗ್ಗೆ ಮಾತಾಡಿದ್ರು. ಭಾಳ ಸಂತೋಷ ಆಯಿತು. ಇಂಥ ವೇದಿಕೆಯಲ್ಲಿ ಕೂತ್ಕೊಳ್ಳೋದೇ ಒಂದು ಭಾಗ್ಯ. ಯಾಕಂದ್ರೆ ಕಳೆದ 32 ದಿನಗಳಲ್ಲಿ ಎಂತೆಂಥವ್ರ ಜೊತೆನೇ ವೇದಿಕೆ ಹಂಚ್ಕೊಂಬಿಟ್ಟೆ ನಾನು. ಅವ್ರು ಯಾರು, ಏನೋ, ಎಲ್ಲಿಯವರು, ಯಾಕೆ ಕೂತಿದಾರೋ ನನ್ನ ಪಕ್ಕ ಗೊತ್ತಿಲ್ಲ, ಅವ್ರಿಗೆ ನಾನು ಯಾರು ಅಂತ ಗೊತ್ತಿಲ್ಲ, ನನಗೆ ಅವ್ರು ಯಾರು ಅಂತ ಗೊತ್ತಿಲ್ಲ. ಇವತ್ತು ಇಲ್ಲಿರೋರೆಲ್ಲ ಎಂಥ ಅವ್ರ ಪಕ್ಕದಲ್ಲಿ ಕೂತೆ, ಬಹುಶಃ ಅಲ್ಲಿ ಇದನ್ನು ದೇವ್ರಲ್ಲಿ ಮೇಕಪ್ ಮಾಡದ ಅಂತ ನಾನು ಭಾವಿಸಿದ್ದೀನಿ. ಇನ್ನು ಪುಸ್ತಕದ ಬಗ್ಗೆ ನಾನು ಹೇಳಬೇಕಲ್ಲ, ಹಾಸ್ಯ ಅಂತಂದರೆ ನೀವೆಲ್ಲ ತುಂಬ ಇಷ್ಟಪಡ್ತೀರಿ. ಆ ಫೀಲ್ಡ್ಗೆ ನನಗೆ ಅನ್ನ ಕೊಟ್ಟಿದೆ. ಹಿಂದಿಲಿ ಭಾಳ ಚೆನ್ನಾಗಿರ್ತೀರ, ಅದು ಕನ್ನಡದಲ್ಲಿ ಹೇಳ್ತೀವಿ ಒಂದು. ಹಳೆಯ ಪ್ರೇಯಸಿ ಒಮ್ಮೆ ರಸ್ತೆಯಲ್ಲಿ ಸಿಕ್ಕಳು, ಹಳೆಯ ಪ್ರೇಯಸಿ ಒಮ್ಮೆ ರಸ್ತೆಯಲ್ಲಿ ಸಿಕ್ಕಳು, ಹೇಗಿದ್ದಳಾಗ? ಕೊರಳ ಕೊಂಕಿಸಿ ನನ್ನ ನೋಡುತ್ತಿದ್ದಳು, ನನ್ನ ಎದೆ ಹೊಡೆದುಕೊಳ್ಳುತ್ತಿತ್ತು. 30 ವರ್ಷದ ಮೇಲೆ ಅವಳು ರಸ್ತೆಯಲ್ಲಿ ಸಿಕ್ಕಳು, 30 ವರ್ಷದ ಮೇಲೆ ಅವಳು ರಸ್ತೆಯಲ್ಲಿ ಸಿಕ್ಕಳು. ನನ್ನ ಹೃದಯದಲ್ಲಿ ಸ್ಟಂಟ್, ಅವಳ ಕೊರಳಲ್ಲಿ ಸರ್ವಿಕಲ್ ಬೆಲ್ಟ್. ಪರಸ್ಪರ ನೋಡಿಕೊಂಡೆವು, ಅವಳ ಕೊರಳು ಕೊಂಕಲಿಲ್ಲ, ನನ್ನ ಹೃದಯ ಮಿಡಿಯಲಿಲ್ಲ. ಏಕೆಂದರೆ ಅಲ್ಲಿ ಬೆಲ್ಟ್, ಇಲ್ಲಿ ಸ್ಟಂಟ್. ಇದು ಹಿಂದಿಲಿದೆ, ಬಹಳ ಚೆನ್ನಾಗಿದೆ. ಅದನ್ನು ಕನ್ನಡದಲ್ಲಿ ನಾನು ಮಾಡಿ ಹೇಳಿದೆ ನಿಮಗೆ. ಹೀಗೆ ಇಂಥವರೆಲ್ಲ ಬರೆದದ್ದು, ಇಂಥವರೆಲ್ಲ ಅನುಭವಗಳನ್ನೇ ನಾನು ಇವತ್ತು ಮಾತಾಡಿ ಸ್ವಲ್ಪ ಹೆಸರು ಗಳಿಸಿದ್ದೀನಿ. ಒಂದು ಪುಸ್ತಕಗಳನ್ನ ಪ್ರಿಂಟ್ ಮಾಡಿದೆ. ಸೊ ಕನ್ನಡ ಮತ್ತು ಬೆಂಗಳೂರು ನನಗೆ ಎರಡು ಅನ್ನ ಮತ್ತು ಖ್ಯಾತಿಯನ್ನು ಕೊಟ್ಟಂಥ ಊರುಗಳು. ಹುಟ್ಟಿದ್ದು ಉತ್ತರ ಕರ್ನಾಟಕದಲ್ಲೇ. ರಮೇಶ್ ಭಾಳ ಚೆನ್ನಾಗಿ ಹೇಳಿದರು, ನಮ್ಮ ಹಿಂದಿನ ಮೂಟೆಯೇ ನಮ್ಮ ಅನುಭವಕ್ಕೆ ವಸ್ತು ಅಂತ. ನಿಜ. ನಮ್ಮ ತಂದೆ ಯಾವತ್ತೂ, ನಮ್ಮ ತಂದೆ ಶಿಕ್ಷಕರು, ನಾವು ಬ್ರಾಹ್ಮಣರು, ಅದರಲ್ಲೂ ಉತ್ತರಾದಿ ಮಠ ವೈಷ್ಣವರು. ನಮ್ಮ ತಂದೆ ಅಪ್ಪಿ ತಪ್ಪಿನೂ ಬ್ರಾಹ್ಮಣರು ಓಣಿಲಿ ಮನೆ ಮಾಡ್ತಿರ್ಲಿಲ್ಲ. ಕುಂಬಾರರು, ಕುರುಬರು, ಈ ಥರ ಇರೋ ಜನಗಳ ಮಧ್ಯೆನೇ ಒಂದೇ ಒಂದು ಬ್ರಾಹ್ಮಣರ ಮನೆ. ನಮ್ಮಪ್ಪ ಹೇಳ್ತಿದ್ದ, ಇಲ್ಲಿದ್ರೆ ಗೌರವ ಜಾಸ್ತಿ ಬಡ್ಡಿ ಮಕ್ಕಳು.
ಅವರೆಲ್ಲರ ಮಧ್ಯೆ ಇದ್ರೆ ನಮಗೆ ಗೌರವ ಜಾಸ್ತಿ. ಬ್ರಾಹ್ಮಣರಿಗೆ ಕೇರಿಲಿ ಹೋಗ್ಬಿಟ್ವಿ ನಾವು ಅಂದರೆ ನಮ್ಮನ್ನು ಯಾರು ಕೇಳಲ್ಲ. ಅವ್ರವ್ರ ಮಡಿ, ಅವ್ರವ್ರ ಸ್ನಾನ, ಅವ್ರವ್ರ ಲೋಕದಲ್ಲಿ ಅವ್ರು ಇರ್ತಾರೆ. ಇಲ್ಲಿದ್ದರೆ ನೀವೆಲ್ಲ ಕಲಿತೀರಿ ಅಂತ ಹೇಳಿದ್ರಿಂದಲೇ ನಾನು ಒಂದು 10 ಪುಸ್ತಕ ಬರೆಯೋಕ್ಕೆ ಸಾಧ್ಯ ಆಯಿತು. ಜೀವನ ಅನುಭವ ಬಹಳ ಮುಖ್ಯ ಲೇಖಕನಿಗೆ. ಎಲ್ಲರ ಜೊತೆ ಬರಿಬೇಕು ಅಂತ. ನಾವು ಬರೀ ಜೋಗಿಯವ್ರ ಜೊತೆನೇ ಇದ್ಬಿಟ್ವಿ ಅಂದರೆ ಅವ್ರ ಥರನೇ ಯೋಚನೆ ಮಾಡಿ ಅವ್ರ ಥರನೇ ಬರೆಯೋಗಾಗ್ತೀವಿ. ರಮೇಶ್ ಅವ್ರ ಜೊತೆ ಇದ್ದರೆ, ನಾಗಿತ್ತವ್ರ ಜೊತೆ ಸಿನಿಮಾ ತೆಗಿಬೇಕು ಅನ್ನೋ ವಿಚಾರಗಳೆಲ್ಲ ತಲೆಯಲ್ಲಿ ಬರುತ್ತೆ. ರಾಜಕಾರಣಿಗಳ ಜೊತೆ ಇದ್ದರೆ ನೋಡೋಣ ಒಂದ್ಸಾರಿ ಎಲೆಕ್ಷನ್ ನಿಂತು ಅನ್ಸುತ್ತೆ. ಇವ್ರನ್ನೆಲ್ಲ ಆಗಾಗ ವಾರದಲ್ಲಿ ಒಂದು ದಿವಸ 2 ದಿವಸ ಇವ್ರ ಜೊತೆ ಕಳೆದ್ರೆ ಇವರೆಲ್ಲರೂ ಸ್ವಲ್ಪ ಸ್ವಲ್ಪ ತಗೊಂಡು ಏನೋ ಒಂದು ರೆಡಿ ಮಾಡ್ತೀವಿ ನಾವು, ಬದುಕಿಗೆ ರೆಡಿ ಆಗುತ್ತೆ. ಕಲಿಬೇಕು ಅನ್ನೋ ಮನುಷ್ಯನಿಗೆ ಬರೀ ವ್ಯಕ್ತಿಗಳು ಮಾತ್ರ ಅಲ್ಲ, ವಸ್ತುಗಳು ಕೂಡ ಪಾಠ ಕಲಿಸ್ತವೆ. ಒಂದು ಸಣ್ಣ ವಸ್ತು ಸತ್ತವರ ಸಂಘದಲ್ಲಿ ಹೊತ್ತು ಹೋಗುವುದೇನಾಗೆ ಅಂತಂದು ಹೇಳ್ತಾರೆ. ಆ ಥರ ನೋಡಿ, ಕುಕ್ಕರ್ ನೋಡಿ ಕೂಡ ನಾವು ಕಲಿಬೋದು. ಏನು, ಕೆಳಗಡೆ ಅಷ್ಟು ಉರಿ ಇದ್ರು ಮಗಂದು ವಿಸಿಲ್ ಹಾಕತ್ತಲ್ಲ, ಕೆಳಗಡೆ ಅಷ್ಟು ಉರಿ ಇದ್ರು ವಿಸಿಲ್ ಹಾಕತ್ತೆ ನೋಡಿ. ಅದು ಹೆಣ್ಣು ಬರಲಿ ಅಂತಲೇ ವಿಸಿಲ್ ಹಾಕತ್ತೆ ಬಡ್ಡಿ ಮಗನ್. ಅದು ವಿಸಿಲ್ ನೋಡಿ ಯಾವತ್ತು ಗಂಡೋಗಿ ಆಫ್ ಮಾಡಿಲ್ಲ, ಉದಾಹರಣೆಗಳೇ ಇಲ್ಲ. ಅದು ಯಾಕೆ ವಿಸಿಲ್ ಹಾಕತ್ತೆ ಅಂತ ಕೇಳಿದಾಗ ಅದು ಹೆಣ್ಣಿಗೋಸ್ಕರ ಹಾಕತ್ತೆ ಸರ್ ಅಂತ. ಕುಕ್ಕರ್ ನಮಗೆ ಕೆಳಗಡೆ ಎಷ್ಟು ಬೆಂಕಿ ಇದ್ರೂ ವಿಸಿಲ್ ಹಾಕೋದನ್ನು ಕಲಿಸುತ್ತೆ. ಹಾಗೆ ಮಿಕ್ಸರ್ ಏನು ಕಲಿಸುತ್ತೆ? ಮುಚ್ಕೊಂಡು ಕೆಲಸ ಮಾಡು. ಮಿಕ್ಸಿನ ಮುಚ್ಚದೇ ಇದ್ರೆ ನೀವು ಮುಖಕ್ಕೆಲ್ಲ ಸಿಡಿತೆ, ಗೋಡೆಗೆಲ್ಲ ಸಿಡಿತೆ. ಈ ಎರಡು ವಸ್ತುಗಳು ನಮ್ಗೆ ಎಷ್ಟು ಕಲಿಸ್ಬೇಕಾದ್ರೆ ಇನ್ನು ವ್ಯಕ್ತಿಗಳು ಎಷ್ಟು ಕಲಿಸ್ಬೇಡ. ಅದಕ್ಕೆ ನಿಮ್ಮ ನಿಮ್ಮ ಮಕ್ಕಳಿಗೆ ಜನಸಂಪರ್ಕ ಬಹಳ ಮುಖ್ಯ. ನಾವು 15ನೇ ಫ್ಲೋರಲ್ಲಿ ಇದೀವಿ ಸರ್, ಹೌದು, ಅಕ್ಕಪಕ್ಕದಲ್ಲಿ ಮನೆ ಇಲ್ಲ. ಇಲ್ಲಿ ಬುಗುರಿ ಆಡ್ಸಕ್ಕೆ ಬರಲ್ಲ ಬೆಂಗಳೂರು ಮಕ್ಕಳಿಗೆ. ನಾವು ಹಾಸ್ಯ ಸಂಜೆಗಳು ಹೇಳ್ತಿರ್ತೀವಿ, ನಾನು ನಿಮ್ಮ ಮಗು ಬುಗುರಿ ಆಡ್ಸಕ್ಕೆ ಬರುತ್ತಾ ಮೇಡಮ್ ಅಂತ ಕೇಳ್ತೀವಿ. ಬುಗುರಿನಾ ಹಾಗಂದ್ರೆ ಏನಿಲ್ಲ, ಅವ್ರ ಅಮ್ಮನಿಗೆ ಗೊತ್ತಿಲ್ಲ ಇನ್ನು ಗತಿ ಏನು. ಮೇಡಮ್ ನಾನು ಇದ್ದಕ್ಕಿದ್ದಾಗ ಹೇಳಿದ್ರೆ ಅರ್ಥ ಆಗ್ಲಿಕ್ಕಿಲ್ಲ. ಈ ಬುಗುರಿ ಮೇಡಮ್ ಕಟ್ಟಿಗೆದಿರುತ್ತೆ, ಆಣಿ ಹೊಡೆದಿರ್ತಾರೆ, ಸತ್ತಿ ಚಾಟಿ ಈ ಥರ ಎಲ್ಲ ಸತ್ತರೆ ಕೈಲಿ ತಗೋತಾರೆ. ಇಲ್ಲ ಸರ್ ಗೊತ್ತಾಗಲ್ಲ. ಈ ಬಾಳು ಬಣ್ಣದ ಬುಗುರಿ ಆ ಶಿವನೇ, ಅಯ್ಯೋ ವಿಷ್ಣುವರ್ಧನ್ ಅವ್ರ ಹಾಡು ಸರ್ ನೋಡಿದ್ದೀನಿ ಸರ್. ಹಾಡಲ್ಲಮ್ಮ, ಅದರಲ್ಲಿ ಬುಗುರಿ ಆಡಿಸೋದ್ರ ಮೇಲೆ ಈ ದೃಶ್ಯ ಚಿತ್ರೀಕರಣ ಆಗಿದೆ. ಅಯ್ಯೋ ಹೌದಾ ಸರ್, ನೋಡಿಲ್ಲ ಸರ್. ನೋಡಿ ಹಾಡು ಕೇಳಿದಿಲ್ಲ, ಬುಗುರಿ ನೋಡಿಲ್ಲ. ಕಡೆಗೆ ನನಗೇನು ಐಡಿಯಾ ಬಂತು, ರವಿಚಂದ್ರನ್ ಸಿನಿಮಾ ನೋಡಿದ್ದೀರಾ? ನೋಡಿದೀನಿ. ಹೀರೋಯಿನ್ ಹೊಟ್ಟೆ ಮೇಲೆ ಬೆನ್ನ ಮೇಲೆಲ್ಲ ಆಡಿಸ್ತಾರಲ್ಲ, ಅಯ್ಯೋ ಅದಾ ಸಾರ್, ನೋಡಿದ್ದೀನಿ ಸರ್, ನೋಡಿದ್ದೀನಿ ಸರ್. ಹೀಗೆ ಕೆಲವು ವಸ್ತುಗಳ ಕಲ್ಪನೆಯನ್ನ ಕೆಲವು ಮಾಧ್ಯಮಗಳ ಮೂಲಕ ನಾವು ಕೊಡಬೇಕು ಜನರಿಗೆ. ಹೀಗಾದಾಗ ಪುಸ್ತಕ ಎಲ್ಲ ಭಾಷೆ. ನಾನು ನಮ್ಮ ಸ್ಯಾಪ್ ವಸಂತು ಮಾತಾಡ್ತಿದ್ವಿ, ಸರ್ ಕನ್ನಡದಲ್ಲಿ ಪುಸ್ತಕೋದ್ಯಮ ಭಾಳ ಬಿದ್ದೋಗಿದೆ ಸರ್, ಬುಕ್ಸ್ ಖರ್ಚೇ ಆಗಲ್ಲ, ಜನ ನೋಡ್ತಾರೆ ಸರ್ ಪುಸ್ತಕನ, ಓಡ್ ಬಂದು ಕೈಗೆ ಎತ್ಕೋತಾರೆ, 2-3 ಸಾರಿ ನೋಡ್ತಾರೆ, ಅಲ್ಲೇ ಇಟ್ಟು ಹೋಗ್ಬಿಡ್ತಾರೆ. ಅದೇ ತಮಿಳು, ತೆಲುಗು, ಇಂಗ್ಲೀಷು, ಹಿಂದಿ, ಮರಾಠಿ ಕ್ಯೂ ಅಂತೆ ಪುಸ್ತಕ, ಹೊಸ ಪುಸ್ತಕ ಬಿಡುಗಡೆ ಆದರೆ ನಮ್ಮಲ್ಲಿ ರದ್ದಿ ಅಂಗಡಿಗಳ ಮುಂದೆ ಕ್ಯೂ, ಇನ್ನು ತಗೊಂಡೋಗಿ ಅಲ್ಲಿ ಹಾಕೋದು. ಅದಕ್ಕೆ ಪುಸ್ತಕಗಳನ್ನು ಓದುವಂಥ ಹವ್ಯಾಸ ಎಲ್ಲಿವರೆಗೂ ಬೆಳೆಯೋದಿಲ್ವೋ ಅದನ್ನು ಬೆಳೆಸ್ಬೇಕು ನಾವು. ಬಹುಶಃ ಓದುವಂತೆ ನಾವು ಬರೀತಿಲ್ವೇನೋ ಅಂತ ನನಗನ್ಸುತ್ತೆ.
ಓದುವಂತೆ ಬರೀಬೇಕಿನ್ನು. ಅದಕ್ಕೆ ದಯವಿಟ್ಟು ಓದೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ನಮ್ಮ ತಂದೆ ಬಗ್ಗೆ ಹೇಳ್ತಿದ್ದೇನೆ. ನಮ್ಮ ತಂದೆ ಮಾಡಿದ ಕೆಲಸ ಬಹಳ ದೊಡ್ಡ ಉಪಕಾರ ನಮಗಂದರೆ ಆಸ್ತಿ ಮಾಡಿರಲಿಲ್ಲ, ಒಂದು ಪೈಸೆ ಸಾಲ ಕೂಡ ಇರಲಿಲ್ಲ ಅವ್ರು ತೀರ್ಕೊಂಡಾಗ. ಆಸ್ತಿನೂ ಇಲ್ಲ, ಸಾಲ ಎಲ್ಲ ನಾವೇ ಸಂಪಾದಿಸ್ಕೊಂಡ್ವಿ. ಆದರೆ ಜೀವನಾನುಭವ ಕೊಟ್ಟರು. ಇವತ್ತು ನಾನೇನು 120 ಲೇಖನಗಳನ್ನು ವಿಶ್ವವಾಣಿ ಮುಖಾಂತರ ಪುಸ್ತಕ ಆಗಿದೆ, ಇದೆಲ್ಲ ನನ್ನ ಜೀವನಾನುಭವಗಳೇ. ಇದರಲ್ಲಿ ಯಾವುದೇ ಕಲ್ಪನೆಗಳಿಲ್ಲ. ಹೀಗಾಗಿ ಇವ್ರದೆಲ್ಲ ಪುಸ್ತಕ ನೋಡಿದ್ರೆ, ಅವು ಸರ್ದು ಇವ್ರದೆಲ್ಲ ಪುಸ್ತಕ ನೋಡಿದ್ರೆ ಏನು ವರ್ಣನೆಗಳು, ಏನು ಅದರಲ್ಲಿ ಅಹೋರಾತ್ರ ಪುಸ್ತಕ ಅಂತೂ ಆ ಸೆಂಟೆನ್ಸ್ಗಳು ಅಮ್ಮ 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 ನನಗೆ ಕಣ್ಣು ತಿರುಗಿದಾಗಾಯ್ತು ಅಂತ, ನನ್ನ ಲೈಟಿಗಾಗುತ್ತೋ ಏನು ಸೆಂಟೆನ್ಸ್ಗಳಿಗಾಗುತ್ತೋ ಅಂತ. ಆ ಥರದ ಶಬ್ದ ಭಂಡಾರ ಇಲ್ಲ ನಮ್ಮ ಹತ್ರ. ಏನು ಅನಿಸುತ್ತೋ ಅದನ್ನು ಬರೆದಿದ್ದೀನಿ. ಅದರಲ್ಲಿ ಎಲ್ಲ ಅನುಭವಗಳಿದೆ, ನಮ್ಮ ಸುತ್ತಮುತ್ತ ಇದ್ದಂಥ ಜನರ ಒಡನಾಟ ಇದೆ, ಆ ಜಾತಿಗಳ ಬಗ್ಗೆ ಇದೆ. ಜಾತಿಗಳ ಬಗ್ಗೆ ಕೂಡ ಬರೆದಿದ್ದೀನಿ. ಅಂದರೆ ಆ ಜಾತಿಗಳನ್ನ ಹೀಯಾಳಿಸಿ ಅಂತಲ್ಲ, ಅದರಲ್ಲೂ ನಾವು ಕಲಿಯೋದಿದೆ. ನಾನು ಮಕ್ಕಳ ಶಿಬಿರ ಮಾಡ್ತಿದ್ದೆ. ಈಗ ಎಲ್ಲ ಚಿಲ್ಡ್ರನ್ಸ್ ಕ್ಯಾಂಪ್ ಲಕ್ಷಾಂತರ ರೂಪಾಯಿ ತಗೋತಾಳೆ. ಹಾರ್ಸ್ ರೈಡಿಂಗ್ ಇಂಥವೆಲ್ಲ ಕಲಿಸ್ತಾರೆ. ಎಲ್ಲಿ ಓಡಿಸ್ಬೇಕು ಹಾರ್ಸ್ ಅವನು? ಅವ್ನು ಹಾರ್ಸ್ ರೈಡಿಂಗ್ ಕಲ್ತು ಕಡೆಗೆ ರೇಸ್ಗೆ ಹೋಗೋದು ಕಲ್ತು ಬಿಡ್ತಾನಾಗಲಿ. ಇದೆಲ್ಲ ಹಾರ್ಸ್ ರೈಡಿಂಗ್ ಬೇಕಾ ಈಗ? ಹಾರ್ಸ್ ರೈಡಿಂಗ್ ಸ್ವಿಮ್ಮಿಂಗ್ ಓಕೆ. ನಮ್ಮಲ್ಲಿ ಸ್ವಿಮ್ಮಿಂಗ್ಗಳು ಈಗ ಬಾವಿಗಳಿಲ್ಲ, ಮಳೆ ಇಲ್ಲ. ಸ್ವಿಮ್ಮಿಂಗ್ ಅಂದರೆ ಇಲ್ಲಿ ಅದನ್ನು ನೆಟ್ಟಲ್ಲಿ ಹುಡುಕ್ತಾರೆ. ನಮ್ಮ ಮಗು ಸ್ವಿಮ್ಮಿಂಗ್ ಕಲಿಬೇಕಾಗದೆ ಸರ್, ನೆಟ್ಟಲ್ಲಿ ಬರ್ರ ಅಂತ ಹತ್ತಿರ ಯಾವುದಿದೆ ಮಲ್ಲೇಶ್ವರಂ, ರಾಜಾಜಿನಗರ, ಓ ಇಲ್ಲೊಂದು ಸ್ವಿಮ್ಮಿಂಗ್ ಪೂಲ್ ಇದೆ. ನಿಮ್ಮ ಸ್ವಿಮ್ಮಿಂಗ್ ಪೂಲ್ ಹೇಗಳಿದೆ ಇಲ್ಲಿ ಕಮರ್ಷಿಯಲ್ ಸ್ವಿಮ್ಮಿಂಗ್ ಪೂಲ್ಗಳು ಅಂದರೆ, ನಮ್ಮಲ್ಲಿ ದನಗಳ ನೀರು ಕುಡಿಯೋದಕ್ಕೆ ಡೋಣಿ ಅಂತ ಇರ್ತವೆ, ಇಷ್ಟೇ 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 ಅಷ್ಟರಲ್ಲೇ ಆ ಥರ ಸ್ವಿಮ್ಮಿಂಗ್ ಪೂಲ್. ಅದಕ್ಕೂ ಕೂಡ ಫೀಸು. ಅದನ್ನು ಈ ತಾಯಂದ್ರು ನೋಡೋದು, ಒಳಗಡೆ ಕೈಟು, ಅಯ್ಯೋ ಕೋಲ್ಡ್ ಇದೆ ವಾಟ್ರು ಅಂದರೆ ಮಕ್ಕಳನ್ನ ಹೇಗೆ ಬೆಳೆಸ್ತಾರೆ ಇವರು ಅಂತ. ಕೋಟೆ ಹೌದು ಮೇಡಮ್ ಕೋಲ್ಡ್ ಇರ್ತೀವಿ, ಹಾಟ್ ವಾಟ್ರಲ್ಲಿ ಕಲಿಸಲ್ವಾ ನೀವು ಸ್ವಿಮ್ಮಿಂಗು? ನಮ್ಮ ಮಗು ಕೋಲ್ಡ್ ವಾಟ್ರ್ ಆಗಲ್ಲ, ಮತ್ತಿನ್ನು ಜೀವನಾನುಭವ ಏನು ಪಡಿತಾನ ಅವನು? ಹಾಂ, ಓ ಅಲ್ಲ ಸರ್, ಡೈರೆಕ್ಟ್ ನೀರಿಗೆ ಬಿಟ್ಬಿಡ್ತೀರಾ ನಮ್ಮ ಮಗುನ? ಹೌದು ಮೇಡಮ್. ಮತ್ತು ಅಲ್ಲ ಸರ್ ಸ್ವಲ್ಪ ಪ್ರಾಕ್ಟೀಸ್ ಮಾಡಿಸಿ. ಎಲ್ಲಿ ಮಾಡಿಸ್ಬೇಕು? ಅದೇ ನಮ್ಮ ಮನೇಲಿ ಬಂದು ಬೆಡ್ ಮೇಲೆ ಸೋಫಾ ಮೇಲೆಲ್ಲ ಪ್ರಾಕ್ಟೀಸ್ ಮಾಡಿಸಿ, ಆಮೇಲೆ ನೀರಿಗೆ ಬಿಟ್ರೆ ಬಿಡ್ತೀವಿ ಮೇಡಮ್, ಆಮೇಲೆ ಮೇಲೆ ಬರಲ್ಲ ಅಷ್ಟೇ ಅವನು. ಇಷ್ಟರ ಮಟ್ಟಿಗೆ ಮಕ್ಕಳ ಬಗ್ಗೆ ತಂದೆ ತಾಯಿಗಳಿಗೆ ಕಾಳಜಿ ಇದ್ದರೆ ಮಕ್ಕಳು ಬೆಳೆಯಲ್ಲ ಸರ್ವಾಂಗ. ಅದು ಮತ್ತೆ ಮತ್ತೆ ಟ್ಯೂಷನ್ನೇ, ಸ್ಕೂಲೇ, ಕಾಲೇಜಲ್ಲಿ ಏನೋ ಹೋಮ್ವರ್ಕು, ಮನೆ ಪಾಠ, ಡಿಗ್ರಿ ತಗೋತಾರೆ, ಸುಮ್ಮನೆ ಅಡ್ಡಾಡ್ದು ನೋಡ್ತಿಲ್ಲ. ನಮ್ಮ ಕಡೆ ಇಲ್ಲಿ ಕೆಲವು ಸಾಫ್ಟಿಗಳನ್ನ ನೋಡಿ ಗಾಬರಿ ಆಗ್ಬಿಡ್ತಾರೆ ನಮ್ಮ ಜನ. ಅದೇನು ಬರ್ಮಡ ಟೀ ಶರ್ಟ್, ಅದರಲ್ಲೊಂದು 2-3 ತೂತಿರೋದು ಕೂಡ ಫ್ಯಾಷನ್ ಆಗಿದೆ ಈಗ. ನಮ್ಮಲ್ಲಿ ಹರಿಯೋದು ಅಂತಿದ್ವಿ, ಅದಕ್ಕೆಲ್ಲ ಬಟ್ಟೆ ಹರಿದಿದೆ ಅಂತ. ಈಗ ಹರ್ಕೊಳ್ಳೋದು ಹಾಕೊಳ್ಳೋದು ಒಂದು ಫ್ಯಾಷನ್. ಆ ಥರ ಅವರು ಕುರ್ಚಲ್ ಗಡ್ಡ ಕಿವಿಲಿ ಹೆಡ್ಕೊಂಡ್ಕೊಂಡು ಯಾಕಡೋ ನೋಡ್ತಾ ಮಾತಾಡ್ತಿರ್ತಾನೆ. ನಮ್ಮ ಕಡೆ ಜನ ಪಾಪ ಎಷ್ಟು ದಿವಸ ಆಯ್ತಾ ಊಟ ಮಾಡಿ ತಗೊಳಪ್ಪ ಅಂತಂದು 10 ರೂಪಾಯಿ ಅವ್ನ ಕೈಯಲ್ಲಿ ಇಡುವಂಥ ಪರಿಸ್ಥಿತಿ ಇಲ್ಲಿ ಜನರಲ್ಲಿದೆ. ಇದನ್ನೆಲ್ಲ ಹೊರತುಪಡಿಸಿ ಈ ಹಳ್ಳಿಗಳಲ್ಲಿ ಬಂದರೆ ಇದ್ದುದ್ರೆಲ್ಲ ನೀಟಾಗಿ ಬಟ್ಟೆ ಹಾಕತ್ತಾರೆ, ಇದ್ದುದ್ರೆಲ್ಲ ನೀಟಾಗಿರ್ತಾರೆ. ಅಂಥ ಹಳ್ಳಿಗಳಲ್ಲೇ ನಾನು ಈಗ ಜಾಸ್ತಿ ಅಡ್ಡಾಡ್ತಿದ್ದೀವಿ ಈ ಮತದಾನದ ಅದಕ್ಕೋಸ್ಕರ. ನೀವೆಲ್ಲ ಬೆಂಗಳೂರವ್ರು ಕಲ್ಪನೆ ಕೂಡ ಮಾಡೋಕ್ಕಾಗಲ್ಲ. ವಿಜಯಪುರ ಜಿಲ್ಲೆ ಹಳ್ಳಿಗಳ, ದಕ್ಷಿಣ ಆಫ್ರಿಕಾದ ಹಳ್ಳಿಗಳಿಗೆ ಹೋದಾಗಾಗಿದೆ ನಮಗೆ. ಅಲ್ಲಿ ಇದುವರೆಗೂ ರಸ್ತೆ ಇಲ್ಲ, ಬಸ್ ಇಲ್ಲ, ರೈಲ್ ನೋಡಿಲ್ಲ ಅಲ್ಲಿ ಜನ, ರೈಲ್ ನೋಡೇ ಇಲ್ಲ, ಕೂರೋದಂತೂ ದೂರ ಉಳಿತು.
ಅವ್ರು ರೈಲ್ನಲ್ಲೇ ಒಬ್ಬನ ವ್ಯಕ್ತಿನ ಕರ್ಕೊಂಬಂದು ಕೂಡಿಸಿದ್ರೆ, ಸರ್ ರೈಲ್ ತೋರಿಸಿ ಸರ್, ರೈಲ್ ತೋರಿಸಿ ಸರ್ ಅಂತಿದ್ದ ಅವನು. ನೀ ಅದರಲ್ಲೇ ಕೂತೀಯೋ ಬಡ್ಡಿ ಮಗನೇ ಅಂದರೆ ಅವ್ನಿಗೆ ಅರ್ಥನೇ ಆಗಿಲ್ಲ. ಕಡೆಗೆ ಅದು ಹಿಂಗೆ ಕ್ರಾಸ್ ಆಗುವಾಗ ಕಿಟಕಿಲಿ ತೋರಿಸಿದ್ವಿ ಅವನಿಗೆ, ನೋಡು ಇದೇ ರೈಲು, ಹಾಂ ಚೆನ್ನಾಗಿದೆ ಚೆನ್ನಾಗಿದೆ ಅಂತಂದಪ್ಪ. ಅಂಥ ಜನ ಇನ್ನೂ ಇದ್ದಾರೆ, ನಿಮ್ಗೆ ನಂಬಕ್ಕಾಗಲ್ಲ. ಅಂತಂಥ ಹಳ್ಳಿಗಳನ್ನ ಹೋಗಿ ಅದಕ್ಕೆ ನಮ್ಗೆ ಯಾಕೆ ಬರೆಯೋಕ್ಕಾಗಲ್ಲ ಅಂತ ನೀವು ಯಾರಾದರೂ ಯೋಚನೆ ಮಾಡಿದರೆ ನಿಮ್ಮನ್ನು ನೀವು ಅನುಭವಕ್ಕೆ ಒಡ್ಕೊಂಡಿಲ್ಲ, ಅನುಭವಕ್ಕೆ ಒಡ್ಕೊಂಡು. ನನಗೆ ನಮ್ಮ ಹೆಸರು ತಮ್ಮ ಸುದರ್ಶನ್ ಅವರು ಹಂಪೆಯ ಬಗ್ಗೆ ಬಹಳ ಅದ್ಭುತ ಅಂತ ಪುಸ್ತಕ ಕೊಟ್ಟರು. ಅದೊಂದು ಸಾರಿ ಏನು ಅದ್ಭುತ, ಅಲ್ಲಿನ ಆ ಕಾಲದ ಜನ ಕೃಷ್ಣದೇವರಾಯನ ಬಗ್ಗೆ, ಅಲ್ಲಿನ ಆಡಳಿತದ ಬಗ್ಗೆ ಹೇಗೆ ಮಾತಾಡ್ಕೊಳ್ತಿದ್ರು ಅಂತ ಏನು ಅದ್ಭುತವಾದಂಥ ನಿರ್ಮಾಣ, ತುಂಬ ಚೆನ್ನಾಗಿದೆ. ಬರೀಬೇಕು ಅಂದರೆ ನನಗೆ ಆಗ್ತಿರ್ಲಿಲ್ಲ ಈ ಕಾರ್ಯಕ್ರಮಗಳ ಮಧ್ಯೆ. ಒಂದು ಲೆಟರ್ ಬರೆದು ಹಾಕೋಣ ಅವರಿಗೆ ಅಂತ, ಅದು ಇವತ್ತು ಮುಕ್ತವಾಗಿ ಇಷ್ಟು ಜನರಿಗೆ ಹೇಳುವಂಥ ಅವಕಾಶ ಸಿಕ್ತು. ಆ ಪುಸ್ತಕನ ಎಲ್ಲರೂ ಓದಬೇಕು ಒಂದು ಸಾರಿ, ಕಣ್ಣು ಮುಂದೆ ಬರುತ್ತೆ ಸರ್. ವಿಜಯನಗರದ ಆ ಜನರ ಜೀವನ, ಅಲ್ಲಿ ಜನ ವಾಸಿಸಿದ ರೀತಿ, ಅಲ್ಲಿ ಒಬ್ಬ ದಾಸಿ, ಅಲ್ಲಿ ಒಬ್ಬ ಸೇವಕ, ಅಲ್ಲಿ ಒಬ್ಬ ಸಂದೇಶಗಳು ಒಯ್ಯತಕ್ಕಂಥ ದೂತ, ಅವರ ಅಭಿಪ್ರಾಯಗಳ ಮೂಲಕ ಆ ಕಾಲದ ಚಿತ್ರವನ್ನು ಕಟ್ಟಿಕೊಡ್ತಾರೆ. ವಿನೂತನವಾದಂಥ ಶೈಲಿ ಭೈರಪ್ಪ ಅವರು ಕೂಡ ತುಂಬ ಇಷ್ಟಪಟ್ಟಿದ್ದಾರೆ. ಹೀಗೆ ನನ್ನ ಬಿಡುವಿನ ವೇಳೆಯಲ್ಲಿ, ಪ್ರವಾಸದ ವೇಳೆಯಲ್ಲಿ ಓದೋದೇ ನನ್ನ ಬಹುದೊಡ್ಡ ಹವ್ಯಾಸ. ನನಗೆ ಬೇರೆ ಹವ್ಯಾಸಗಳೇ ಇಲ್ಲ. ಓದ್ತೀನಿ ನಾನು, ಎಲ್ಲರದನ್ನು ಓದ್ತೀನಿ. ಈಗ ಇಲ್ಲಿರೋ ಪುಸ್ತಕಗಳಲ್ಲಿ ಈಗ ಎಷ್ಟು ಕೊಡ್ತಾರೋ ನನಗೆ ಸಾವಣ್ಣ, ಅವನ್ನೆಲ್ಲ ಓದೋ ನಾನು ಒಬ್ಬನೇ ಅನ್ಕೊಂಡಿದ್ದೀನಿ ನಾನು. ಇವರೆಲ್ಲ ಓದ್ತಾರೆ, ನಾನು ಓದೋದೇ ಜಾಸ್ತಿ. ಹಿಂಗಾಗಿ ಪಾಯಿಂಟ್ ವರ್ಷ ಜಾಸ್ತಿ ಆಗ್ತಾ ಇದೆ ಕಣ್ಣಿಂದು. ನನಗೆ ಅದ್ರ ಬಗ್ಗೆ ಚಿಂತೆ ಇಲ್ಲ. ಕಣ್ಣು ಇರೋದ್ರೊಳಗಡೆ ಓದಿ ಸಾಯೋಣ ಅಂತ ನಂದೊಂದು. ಓದಷ್ಟು ಜೀವನ ಸಹಿ ಆಗುತ್ತೆ, ಅದ್ಭುತ ಆಗುತ್ತೆ ಅಂತ ಹೇಳ್ತಾ ಇಲ್ಲಿ ಹೆಚ್ಚು ಹಾಸ್ಯ ಗೀಸ್ಯ ಹೇಳುವಂಥ ಅವಕಾಶ ಇಲ್ಲ. ಆದರೂ ಸರ್ ನೀವು ಒಂದೆರಡು ಹಾಸ್ಯದ ಮಾತಾಡಿ ಅಂತ ನಮಗೆ ಯಾವಾಗಲೂ ಹೇಳ್ತಿರ್ತಾರೆ ಯಾರು ಸಾವಣ್ಣವ್ರು. ಅದಕ್ಕೆ ಲಾಸ್ಟ್ ಹಾಕಿರೋ ಅನ್ಕೊಂಡು ಇನ್ನು ಜೋಗಿ ಉಳ್ಕೊಂಡಿದ್ದಾರೆ ಅವರು. ಜೋಗಿದು ಹೈಲೈಟ್ ಆಗುತ್ತೇನೋ ಇಲ್ಲ ಅಂತ ನನ್ನ ಭಾವನೆ. ಸೊ ಈಗ ಈ ಮತದಾನದ ಬಗ್ಗೆ ಈಗ ಒಂದೆರಡು ಅಲ್ಲಿ ಹೇಳ್ತಾ ಇದ್ದೀವಿ ಜನರಿಗೆ, ಓಟ್ ಹಾಕಿ ಓಟ್ ಹಾಕಿ ಅಂತ. ಬಹಳ ಅದ್ಭುತವಾಗಿರ್ತಕ್ಕಂಥ ಮಾತು. ಗುರು ಮಠ ಮಾರಬಾರದು, ಶಿಷ್ಯ ಮತ ಮಾರಬಾರದು. ನೋಡಿ, ನಮ್ಮ ಕಡೆನೇ ಹುಟ್ಕೊಂಡಿರೋಂಥದ್ದು. ದಯವಿಟ್ಟು ಇಲ್ಲಿರೋರೆಲ್ಲ ನಾನು ಅದೊಂದು ವಿನಂತಿ, ಅದನ್ನು ಕಂಟಿನ್ಯೂ ಮಾಡ್ತೀನಿ ನನಗೆ ಕಾರ್ಯಕ್ರಮನ. ಮತದಾನ ಮಾತ್ರ ಯಾರು ತಪ್ಪಿಸ್ಕೋಬೇಡಿ ಬೆಂಗಳೂರು ದಯವಿಟ್ಟು. ಇಲ್ಲಿನೇ ಲಾಸ್ಟ್ ಟೈಮ್ MLA ಎಲೆಕ್ಷನ್ಗೆ ತೀರಾ ಕಡಿಮೆ ಮತದಾನ ಆಗಿರೋದು ಈ ಭಾಗದಲ್ಲೇ. ದಯವಿಟ್ಟು ಅವತ್ತಿನ ದಿವಸ ಏನೇ ಕೆಲಸ, ನಮ್ಮಷ್ಟು ಬಿಸಿಲು ಕೂಡ ಇಲ್ಲ ಇಲ್ಲಿ, 42.5 ಇದೆ ನಮ್ಮಲ್ಲಿ. ದಯವಿಟ್ಟು ಅವತ್ತಿನ ದಿವಸ ಮತದಾನ ಮಾಡಿ. ಒಂದು ದಿವಸದ ಮತದಾನ ಇಡೀ ನಮ್ಮ ದೇಶದ ಭವಿಷ್ಯ ನಿರ್ಧಾರ ಮಾಡುತ್ತೆ. ಈ ಥರದ್ದೆಲ್ಲ ಅಲ್ಲಿ ಹೇಳಿದಾಗ ತುಂಬ ಜನ ಸಂತೋಷಪಟ್ಟು ಓಟ್ ಹಾಕ್ತೀವಿ ಅಂತ ಹೇಳ್ತಾರೆ. ಆದರೆ ನಿಮ್ಮ ಬೆಂಗಳೂರಲ್ಲಿ ಇಲ್ಲಲ್ಲ ಸರ್, ಅಲ್ಲಿ ವಿದ್ಯಾವಂತರೇ ಓಟ್ ಹಾಕಲ್ಲ ಅಂತ ಹಳ್ಳಿಗರು ನಮ್ಮನ್ನು ಉಗೀತಿದ್ದಾರೆ. ದಯವಿಟ್ಟು ಅವತ್ತಿನ ದಿವಸ ಪಿಕ್ನಿಕ್. ಅದರಲ್ಲಿ ಈ ದೇಶದ ದುರಂತ ಏನು ಅಂದರೆ, ಯಾವಾಗ ಎಲೆಕ್ಷನ್ ಬಂದರೂ ಹಿಂದೆ ಮುಂದೆ 2-3 ದಿವಸ ರಜೆ ಇರ್ತಾವ್ರಿ. ಟೋಟಲ್ 5 ದಿವಸ ರಜೆ, ಹೌದಾ? ಹಾಂ, ಹೀಗಾಗಿ ಎಲ್ಲ ಹೋಗ್ತಾರೆ. ಅದಕ್ಕೆ ಈ ಕೊಡಚಾದ್ರಿ, ಮಲೆನಾಡು, ಶೃಂಗೇರಿಗಳೆಲ್ಲ ಯುವಕರು ಯಾರಾದರೂ ಅವತ್ತು ಟೂರಿಗೆ ಹೋದರೆ ಅವ್ರನ್ನ ಊರೊಳಗಡೆನೆ ಸೇರಿಸ್ತಾ ಇಲ್ಲ. ಹೋಗೋರಿಗೆ ಒಂದು ಸೂಚನೆ ಇದೆ, ಬರೋ ಹಾಗೆ ಇಲ್ಲ. ನೀವು ಓಟ್ ಹಾಕಿ ತೋರಿಸ್ಬೇಕಂದ್ರೆ ಓಟ್ ಹಾಕಿದೀವಿ, ಓಟ್ ಹಾಕಿ ಬಂದಿದ್ದೀವಿ ಅಂದರೆ ಒಳಗಡೆ ಪ್ರವೇಶ, ಇಲ್ಲ ಅಂದರೆ ಇಲ್ಲ. ಅದೊಂದು ಒಳ್ಳೆ ಕೆಲಸನೇ. ಅದಕ್ಕೆ ದಯವಿಟ್ಟು ಬೆಂಗಳೂರಿಗೆಲ್ಲ ನನ್ನ ವಿನಂತಿ ಏನು ಅಂದರೆ, ದಯವಿಟ್ಟು ಮತದಾನ ಮಾಡಿ. ಮತ ಎಷ್ಟು ಅಮೂಲ್ಯ ಅನ್ನೋದು ನಮಗೆ ಈ 70 ವರ್ಷಗಳಲ್ಲಿ ನಾವು ಕಂಡುಕೊಂಡಿದ್ದೀವಿ. ಈ ವರ್ಷ ನಾವು ಅದ್ಭುತವಾದಂಥ ಮತ, ಬೆಂಗಳೂರೇ 100% ಆದರೆ ಜನರು, ಯಾಕಂದರೆ ಎಲ್ಲ ಜನ ಬೆಂಗಳೂರು ನೋಡೇ ಕಲಿಯೋದು. ಇಲ್ಲಿ ಸಿನಿಮಾಗಳು ನೋಡಿ, ಇಲ್ಲಿ ಪುಸ್ತಕಗಳು ನೋಡಿ, ಇಲ್ಲಿ ಜನರು ನೋಡಿ ನಮ್ಮೂರು ಬೆಂಗಳೂರು ಆಗಬೇಕು ಅಂತ ಕನಸು ಕಾಣೋರು ನಮ್ಮ ಕಡೆ. ಹಾಗೆ ಮತದಾನದಲ್ಲೂ ಕೂಡ ಈ ಸಾರಿ ನೀವು ಸೈ ಅನ್ನಿಸ್ಕೊಂಡು ಉಳಿದೆಲ್ಲ ಜಿಲ್ಲೆಗಳಿಗೆ ಮಾದರಿ ಆಗಿರಿ ಅಂತ ವಿನಂತಿ ಮಾಡಿಕೊಳ್ತಾ, ನನ್ನ 4ನೇ ಪುಸ್ತಕವನ್ನು ಅದ್ಭುತವಾದಂಥ ಗಣ್ಯರ ಜೊತೆಗೆ ನಿಮ್ಮಂಥ ಹಿರಿಯರ ಸಮ್ಮುಖದಲ್ಲಿ ಬಿಡುಗಡೆ ಮಾಡೋದಕ್ಕಾಗಿ ಜಮೀಲ್ ಅವರಿಗೆ ವಂದಿಸ್ತಾ, ದಯವಿಟ್ಟು ನಮ್ಮ ಬೀಚಿಯವರು ಹೇಳ್ತಿರ್ತಕ್ಕಂತೆ ಪುಸ್ತಕಗಳನ್ನು ಕೊಂಡು ಓದಿ, ಅದು ನಿಮ್ಮೆಲ್ಲರ ನನ್ನ ವಿನಂತಿ. ಯಾಕೆಂದರೆ ಆ ವ್ಯಕ್ತಿ ಎಷ್ಟು ರಿಸ್ಕ್ ತಗೊಂಡು ನಮ್ಮಂಥವ್ರನ್ನೆಲ್ಲ ಪ್ರಿಂಟ್ ಮಾಡಿಸ್ತಾರೆ ಹೊಸ ಹೊಸಬರದು ಅಂದರೆ ಆ ಧೈರ್ಯ ಮೆಚ್ಚಬೇಕು. ಆ ಧೈರ್ಯಕ್ಕೆ ಬೆನ್ನೆಲುಬಾಗಿರೋರು ನೀವೇ. ಅದಕ್ಕೆ ದಯವಿಟ್ಟು ಪುಸ್ತಕಗಳನ್ನ ಗಿಫ್ಟ್ ಕೊಡಿ, ಪುಸ್ತಕಗಳನ್ನ ಕೊಂಡು ಓದಿ ಅಂತ ಹೇಳ್ತಾ ನನ್ನ ಮಾತಿಗೆ ಮಂಗಳ ಹಾಡ್ತೇನೆ. ಜೈ ಹಿಂದ್, ಜೈ ಕನ್ನಡ.